ನಾನು ರವಿಕುಮಾರ್ ಅರಳಿ, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇಂಡಿ. ನಮ್ಮ ಸ್ಥಳೀಯ ನಿವಾಸಿಯಾಗಿದ್ದು, ನಮ್ಮ ಚಡಚಣ ಗ್ರಾಮ ಇದು ಅಧ್ಯಾತ್ಮದ ನೆಲೆ ಹೊಂದಿರತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ಪರಮ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶ್ರೀಗಳು ಹಾಗೂ ಪರಮ ಪೂಜ್ಯ ನಡೆದಾಡುವ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಅಂದು ಅಮೃತವಾಣಿಯಿಂದ ಪುಣ್ಯಗೊಂಡಿರ್ತಕ್ಕಂಥ ಭೂಮಿಯಲ್ಲಿ ಇವತ್ತು ಪರಮ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳು ಕೂಡ ಆಧ್ಯಾತ್ಮಿಕದ ನೆಲೆಯನ್ನ ಮತ್ತೊಮ್ಮೆ ಪುನರುತ್ಥಾನಗೊಳಿಸ್ತಾ ಇದ್ದಾರೆ. ಈ ಸನ್ನಿವೇಶದಲ್ಲಿ ನಮ್ಮ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಹಾಗೂ ಆಧ್ಯಾತ್ಮಿಕ ಸೇವಾ ಪ್ರವಚನ ಸೇವಾ ಸಮಿತಿ ಎಲ್ಲ ಸರ್ವ ಸದಸ್ಯರು ಮತ್ತು ಎಲ್ಲ ಸಹಕಾರದಿಂದ ಇವತ್ತು ಬಹಳ ಹದಿನೈದು ಕಾಲ ಅತ್ಯಂತ ಉತ್ತಮವಾಗಿ ಸುವ್ಯವಸ್ಥಿತವಾಗಿ ಮತ್ತು ಪ್ರಸಾದವನ್ನ ನಮ್ಮ ಕರ್ನಾಟಕದ ಹೆಮ್ಮೆಯ ಜವಳಿ ಖ್ಯಾತ ಉದ್ಯಮಿಯಾಗಿರ್ತಕ್ಕಂಥ ಬಾಹುಬಲಿ ಮುತ್ತಿನವರ ಪರಿವಾರದಿಂದ ಬಹಳ ಸುವ್ಯವಸ್ಥಿತವಾಗಿ ಪ್ರಸಾದವನ್ನ ದಾಸೋಹ ಮಾಡಿದ್ದಾರೆ. ಮತ್ತು ಅನೇಕರು ಇವತ್ತು ನೀರ ನೀರಿನ ದಾನಿಯನ್ನ ಬಸವಣ್ಣ ಉಟ್ಟಿಯವರು ಮಾಡಿದ್ದಾರೆ. ಮತ್ತು ಎಲ್ಲರೂ ತನು ಮನ ಧನದಿಂದ ಸಹಕರಿಸುವುದರ ಮೂಲಕ ಅತ್ಯಂತ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಲ್ಲಿ ಅಮೃತನ ಪ್ರಭುಗಳು ನಮಗೆ ಮಹರ್ಷಿ ನಾರದವರ ಭಕ್ತಿಯೋಗವನ್ನು ಅತ್ಯಂತ ಸಮರ್ಪಕವಾಗಿ ಮತ್ತು ಅನೇಕ ದೃಷ್ಟಾಂತಗಳನ್ನು ತಿಳಿಸುವ ಮೂಲಕ ನಮ್ಮ ನೈಜದ ಅಂತ ಅಂತರಂಗದ ಅರಿವನ್ನು ಅನಾವರಣಗೊಳಿಸುವ ಮೂಲಕ ನಮ್ಮ ಅನುಭವದ ಅರಿವನ್ನು ಹೆಚ್ಚುಗೊಳಿಸಿದ್ದಾರೆ. ಇಂಥ ಅಮೃತಾನಂದ ಸ್ವಾಮಿಗಳ ನುಡಿಗಳು ನಮಗೆ ಯಾವಾಗಲೂ ನಿರಂತರವಾಗಿ ಜರುಗಬೇಕು ಮತ್ತು ಆಧ್ಯಾತ್ಮಿಕ ಸೇವೆಗಳು ಈ ಗ್ರಾಮದಲ್ಲಿ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಹಾಗೆ ಸಾಗವಾಗಿ ನಡೆಯಬೇಕಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಾವು ಹದಿನಾಲ್ಕು ಹದಿನೈದು ಹದಿನೈದು ದಿನಗಳ ಕಾಲ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಮತ್ತು ಪವಿತ್ರವಾಗಿರ್ತಕ್ಕಂಥ ಸಂಗಮನಾಥನ ಆವರಣದಲ್ಲಿ ನಾವು ಆಧ್ಯಾತ್ಮಿಕ ಒಂದು ಜ್ಞಾನವನ್ನು ಪಡ್ಕೊಂಡಿದ್ದೇವೆ. ಅದನ್ನು ನಮ್ಮ ನಿತ್ಯದಲ್ಲಿ ಅನು ಅನುಷ್ಠ ಅನುಷ್ಠಾನಗೊಳಿಸುವ ಮೂಲಕ ಆ ಶ್ರೀಗಳಿಗೆ ಒಂದು ಭಕ್ತಿಪೂರ್ವಕ ನಮನನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತಿನ ಆಧ್ಯಾತ್ಮಿಕ ಪ್ರವಚನದ ಸಾರವನ್ನ ನಾವೆಲ್ಲ ಚಡಚಣ ಗ್ರಾಮಸ್ಥರು ಅದನ್ನ ಸವಿಯನ್ನು ಉಂಡಿದ್ದೇವೆ. ದೂರದ ಗ್ರಾಮದಲ್ಲಿರ್ತಕ್ಕಂಥ ಎಷ್ಟೋ ಕೃಷಿಕರು ಮತ್ತು ತಾಯಂದಿರು ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗದೇ ಇರಿದ್ರು ಕೂಡ ನಮ್ಮ ಮಲ್ಲಿಕಾರ್ಜುನ ಸದಾಶಿವ ಟ್ರಾವೆಲ್ ಚಾನಲ್ದವರು ಬಹಳ ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡುವ ಮೂಲಕ ಎಲ್ಲ ಜನಸಾಮಾನ್ಯರು ಕೂಡ ಅಮೃತ ಅಪ್ಪುಗಳ ಅಪ್ಪುಗಳ ಅಮೃತವಾಣಿಯನ್ನ ಎಲ್ಲ ಜನಸಾಮಾನ್ಯರಿಗೆ ಮನೆ ಮನೆ ಅಂಗಳಕ್ಕೆ ತಲುಪುವಂತ ವ್ಯವಸ್ಥೆ ಸೇವೆಯನ್ನು ಅವರು ಸಲ್ಲಿಸ್ತಾ ಇದ್ದಾರೆ. ಆ ಭಗವಂತ ಆ ಚಾನೆಲ್ ಇನ್ನಷ್ಟು ಎತ್ತರವಾಗಿ ಬೆಳೀಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ.
ಧನ್ಯವಾದಗಳು ಸರ್.
ಆತ್ಮೀಯ ಎಲ್ಲ ಶರಣು ಶರಣಾರ್ಥಿಯಲ್ಲಿ ಹಾಗೂ ತಾಯಂದಿರಲ್ಲಿ ಹಾಗೂ ಎಲ್ಲ ಪೂಜನೀಯ ಗುರುವೃಂದದಲ್ಲಿ ಏನು ನೆನೆಸ್ಕೊಳ್ತಾ ಇದ್ದೇವೆ ಅಂದ್ರೆ, ನಾವೆಲ್ಲ ಗೆಳೆಯರು ಕೂಡಿ ಏನು ನೆನೆಸ್ಕೊಳ್ತಾ ಇದ್ದೇವೆ ಅಂದ್ರೆ, ಎಂ ಎಸ್ ಟಿ ಚಾನಲ್ವನ್ನ ಎಲ್ಲರೂ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಈ ಗ್ರಾಮೀಣ ಪ್ರದೇಶದ ಚಾನಲ್ವನ್ನ ಎಲ್ಲರೂ ಸಹಕರಿಸಬೇಕು ಮತ್ತು ಇದನ್ನು ಬೆಳೆಸಬೇಕಂತೇಳಿ ನಾನು ವಿನಮ್ರ ಕೇಳ್ಕೊತೇನೆ.
Thank you sir, thank you very much.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ,
ಕೇಳ್ಪೆರತೊಂದು ಘನವೇ.
ಗುರುವೇ.